ಸ್ಯಾಂಡಲ್ವುಡ್ನಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಹದಿನಾರು ಅಂದರೆ ಸೋಮವಾರ ವಾಣಿಜ್ಯ ಮಂಡಳಿಯಲ್ಲಿ ಸಭೆ ಕೂಡ ಇದೆ. ಸೊ ಮಹಿಳಾ ಆಯೋಗ ಅಧ್ಯಕ್ಷ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಮಹಿಳಾ ಸಮಸ್ಯೆ, ಸೌಲಭ್ಯ ಮತ್ತು ಭದ್ರತೆಗಳ ಕುರಿತು ಮಾಹಿತಿಯನ್ನು ಅಥವಾ ಆ ರೀತಿಯ ಮಾತುಕತೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಮೀಟಿಂಗ್ ರಿಪೋರ್ಟನ್ನು ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವಂಥ ಸಾಧ್ಯತೆ ಹೆಚ್ಚಿರುತ್ತೆ ಆವತ್ತು. ಸೊ ವರದಿ ಸಲ್ಲಿಕೆ ಆದ ನಂತರ ರಾಜ್ಯದಲ್ಲಿ ಸಮಿತಿಯ ಬಗ್ಗೆ ಈ ರೀತಿಯಾಗಿ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಹದಿನಾರನೇ ತಾರೀಕಿಗೆ ಅಂದರೆ ಇನ್ನು ಆರು ದಿನ. ಸೊ ಸೆಪ್ಟೆಂಬರ್ ಹದಿನಾರು ಸೋಮವಾರದಂದು ವಾಣಿಜ್ಯ ಮಂಡಳಿಯಲ್ಲಿ ಸಭೆಯಾಗತ್ತೆ. ಸ್ಯಾಂಡಲ್ವುಡ್ನಲ್ಲಿ ನಡೀತಾ ಇರುವಂತಹ ಅಥವಾ ಈ ಆರೋಪ ಏನು ಕೇಳಿ ಬರ್ತಾ ಇದೆಯಲ್ಲ ಮಹಿಳೆಯರ ಮೇಲೆ ದೌರ್ಜನ್ಯ ವಿಚಾರವಾಗಿ ಮಹಿಳಾ ಆಯೋಗ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ನೇತೃತ್ವದಲ್ಲಿ ಸಭೆ ಆಗತ್ತೆ. ಬಹಳ ಮುಖ್ಯವಾಗಿ ಈ ಸಭೆಯಲ್ಲಿ ಮಹಿಳಾ ಸಮಸ್ಯೆ, ಸೌಲಭ್ಯ, ಭದ್ರತೆಗಳ ಕುರಿತು ಮಾಹಿತಿ ಆಗತ್ತೆ. ಅಲ್ಲಿ ಏನೆಲ್ಲ ಚರ್ಚೆ ಆಗತ್ತಲ್ಲ, ಆ ಆಯೋಗದಲ್ಲಿ ಏನೆಲ್ಲ ಡಿಸೈಡ್ ಆಗತ್ತೆ, ಯಾವ ರೀತಿಯಾಗಿ ಮಾತುಕತೆ ಆಗತ್ತೆ ಅನ್ನೋದರ ಬಗ್ಗೆ ಆ ವರದಿಯನ್ನು ಸಿ ಎಂ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವಂಥ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಮಹಿಳೆಯ ಮೇಲಿನ ಅಂದರೆ ಸ್ಯಾಂಡಲ್ವುಡ್ನಲ್ಲಿ ಆಗ್ತಾ ಇರುವಂಥ ಮಹಿಳೆಯರ ಮೇಲಿನ ದೌರ್ಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ಹದಿನಾರನೇ ತಾರೀಕಿಗೆ ಒಂದು ಸಭೆ ಇದೆ, ಆ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತ?
ಕನ್ನಡ ಚಿತ್ರರಂಗದ ಕಲಾವಿದೆಯರ ಮೇಲೆ ದೌರ್ಜ ದೌರ್ಜನ್ಯದ ವಿಚಾರವಾಗಿ ಏನು ಸಾಕಷ್ಟು ಆ, ಆರೋಪಗಳು ಕೇಳಿ ಬರ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸೆಪ್ಟೆಂಬರ್ ಹದಿನಾರು ಸೋಮವಾರದಂದು ವಾಣಿಜ್ಯ ಮಂಡಳಿಯಲ್ಲಿ ಸಭೆಯನ್ನ ಕರೆದು ಕರೆಯುವಂತ ಕೆಲಸ ಮಹಿಳಾ ಆಯೋಗ ಮಾಡಿರುವಂತದ್ದು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಾಣಿಜ್ಯ ಮಂಡಳಿಯಲ್ಲಿ ಸಭೆ ಕರೆಯುವಂತ ಕೆಲಸ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ನೇತೃತ್ವದಲ್ಲಿ ಸಭೆ ಕಾರ್ಯ ಕರೆಯಲಾಗಿದೆ. ಚಿತ್ರರಂಗದ ಕಲಾವಿದೆಯರ ಜೊತೆ ಅಧ್ಯಕ್ಷ ಮಾತುಕತೆ, ಎದುರಿಸುತ್ತಿರುವ ಸಮಸ್ಯೆ, ಸೌಲಭ್ಯ, ಭದ್ರತೆಗಳ ಕುರಿತು ಮಾತುಕತೆ ಸೇರಿದಂತೆ ಇನ್ನಿತರ ಸಂಬಂಧಪಟ್ಟ ಕೂಡ ಸಭೆಯನ್ನ ಕರೆದಿರುವಂತದ್ದು. ಹೇಮಕುಮಾರ್.
ಓಕೆ ಮಂಜುನಾಥ್, ಇದರ ಜೊತೆಗೆ ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಬಹುದು ಅಂತೇಳಿ ಯಾವತ್ತಿನ ಎಲ್ಲರೂ ಕೂಡ ಸಿನಿತಾರೆಯರು ಇರ್ತಾರೆ ಹೇಗೆ ಅಂತ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಹದಿನಾರನೇ ತಾರೀಕಿಗೆ ಸ್ಯಾಂಡಲ್ವುಡ್ನಲ್ಲಿ ಒಂದು ಆರೋಪ, ಮಹಿಳೆಯರ ಮೇಲಿನ ದೌರ್ಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಸಭೆ ಆಗ್ತಾ ಇದೆ ಹದಿನಾರನೇ ತಾರೀಕಿಗೆ. ಬಟ್ ಈ ಸಭೆಗೆ ಯಾರಿಗೆಲ್ಲ ಆಹ್ವಾನ ಇದೆ, ಯಾರೆಲ್ಲ ಬರ್ತಾರೆ ಅನ್ನೋದು ಕುತೂಹಲ ಇರುವಂಥದ್ದು ನೋಡಬೇಕು. ಹದಿನಾರನೇ ತಾರೀಕಿಗೆ ಯಾವ ರೀತಿಯಾಗಿ ಮಾತುಕತೆ ಆಗತ್ತೆ, ಜೊತೆಗೆ ಮುಖ್ಯಮಂತ್ರಿಗಳಿಗೆ ಯಾವ ರೀತಿಯಾಗಿ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.